ಸರ್ ಏನು ಚೆನ್ನಾಗಿದೆ ನೋಡಿ ಸರ್. ಕರ್ನಾಟಕದಲ್ಲಿ ಅತಿ ಹೆಚ್ಚಾಗಿ ಮರಿ ಸಾಗಾಣಿಕೆ ಮಾಡ್ತಿರೋದು ಆತಿಕಟ್ಟೆಯಲ್ಲಿ. ನಮ್ಮಲ್ಲಿ 4 ತಳಿ ಸಾಕ್ತೀವಿ ಸರ್. 20 ಎಕರೆ ಸರ್, 20 ಎಕರೆ ಮೀನು ಮರಿ ಸಾಕಿದ್ದೀನಿ ಸರ್. ನನ್ಗೆ ಉಳಿ ಅಂತ ಸರ್ 15ರಿಂದ 20 ಲಕ್ಷ ಉಳಿತೈತೆ ಸರ್. ನನ್ನ ವರ್ಷ ಈ ಒಂದು ವರ್ಷ ದುಡಿಮೆ ಸಾಕು ಸರ್ ನನಗೆ. ನಾವು ತಿನ್ನೋದು ಸೊಸೈಟಿ ಅಕ್ಕಿ ಆದ್ರು ಸರ್ ಇದಕ್ಕೆ ಮಾತ್ರ ಕಾಸ್ಟ್ಲಿ ಸರ್. 53 ರೂಪಾಯಿ ಕೆಜಿ ಶೇಂಗಾ ಹಿಂಡಿನೇ ಕೊಡ್ತಾ ಇದೀವಿ ಸರ್. ನಮಸ್ಕಾರ, ನಮ್ಮ ಹೆಸರು Krishnamurthy ಅಂತ. ನಮ್ಮೂರು aatikatte, Shivamogga ಜಿಲ್ಲೆ. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚಾಗಿ ಮರಿ ಸಾಗಾಣಿಕೆ ಮಾಡ್ತಿರೋದು ಆತಿಕಟ್ಟೆಯಲ್ಲಿ. ಭಾಳಷ್ಟು ವರ್ಷಗಳಿಂದ, ಅದು ನಾವು 13 ವರ್ಷಗಳಿಂದ ಈ ಮೀನುಗಾರಿಕೆ ಮಾಡ್ತಾ ಇದ್ದೀವಿ. ಎಂಟರ್ ಕರ್ನಾಟಕಕ್ಕೆ ಎಲ್ಲ ಮೂಲೆ ಮೂಲೆಗೂ ನಮ್ಮ ಈ ಮರಿಗಳು ಕೊಡ್ತಾ ಇದ್ದೀವಿ. ನೋಡಿ ಸರ್, ಕಾಟ್ಲ ಎಷ್ಟು ಭಾಳ ಚೆನ್ನಾಗಿ ಬಂದಿದೆ ಸರ್. ಇದು 2.5ರಿಂದ 3 ಇಂಚು ಮರಿ ಸರ್. ನಮ್ಮಲ್ಲಿ 4 ತಳಿ ಸಾಕ್ತೀವಿ ಸರ್. ಒಳ್ಳೊಳ್ಳೆ 4 ತಳಿನೂ ಒಳ್ಳೆ ವೆರೈಟಿಯಾಗಿ ಒಳ್ಳೆ ಹಾಲು ಮಾಡಿ ಚೆನ್ನಾಗಿ ಸರ್. ಸ್ಪಾನ್ ಸಣ್ಣ ಮರಿ ಇರುತ್ತೆ, ಅದರಿಂದನೂ ಸಣ್ಣ ಮರಿಯಿಂದ ಈ ಸೈಜ್ವರೆಗೂ ಸಾಕ್ತೀವಿ ಸರ್. ಇವೀಗ 1.5-2 ತಿಂಗಳು ಮರಿ ಸರ್. ಏನು ಚೆನ್ನಾಗಿದೆ ನೋಡಿ ಸರ್. ಸರ್ ಮರಿ ಸರ್ ನಮ್ಮ ಹತ್ರ ಕಾಟ್ಲ, ರಘು, ಗೌರಿ ಮತ್ತು ಮುರುಗಲ್ ಈ 4 ವೆರೈಟಿ ಮರಿಗಳು ಸಿಗ್ತಾವೆ ಸರ್. ನಾನು ಸೆಕೆಂಡ್ ಇಯರ್ ಓದಿದ್ದೀನಿ. ಸೆಕೆಂಡ್ ಇಯರ್ ಓದಿದಾಗ ಏನು ಮಾಡಬೇಕು, ರೈತನ ಕೆಲಸ ಮಾಡಬೇಕು ಇಲ್ಲ ಸಿಟಿ ಕಡೆ ಹೋಗಿ ಸೇರ್ಕೊಬೇಕು ಏನಂತ ಕನ್ಫ್ಯೂಷನಲ್ಲಿದ್ದೆ. ನಾನು ಸಿಟಿಗೆ ಹೋಗಿದ್ರೆ ಒಂದು 15ರಿಂದ 20 ಸಾವಿರ ಸಂಬಳ ಸಿಗತ್ತೆ ಸರ್ ನನಗೆ. ಆ 15-20 ಸಾವಿರದಲ್ಲಿ ನನಗೇನು ಜೀವನ ನಡೆಯುತ್ತೆ ಸರ್? ಅದೇನು ಒಬ್ಬ ರೈತ ಆಗಿ ನಾನು ಇವತ್ತು 20 ಎಕರೆ ಫಾರಮಲ್ಲಿ ಒಂದು ಎಲ್ಲ ಖರ್ಚು ವೆಚ್ಚ ತೆಗೆದು ಒಂದು 15ರಿಂದ 20 ಲಕ್ಷ ವರ್ಷಕ್ಕೆ ನನಗೆ 6 ತಿಂಗಳಿಗೆ ದುಡ್ಕೊಂತಿದ್ದೀನಿ ಸರ್. ಈಗ ಆ 6 ತಿಂಗಳಿಗೆ ದುಡ್ದಂಥ ರೈತ ನನಗೆ ಒಂದು ಗುರಿ ಬಂದು ಈ ಒಂದು ಸಿಗ್ತಾಯಿದೆ ಅಂದಾಗ, ತೊಗೊಂಡೋದಂಥ ರೈತ ನಮಗೆ 1 ರೂಪಾಯಿ ಕೊಡ್ತಾನೋ 50 ಪೈಸೆ ಕೊಡ್ತಾನೋ, ಒಂದು ಹೆಚ್ಚು ಕಮ್ಮಿ ನಮ್ಮ ರೀಸನಬಲ್ ರೇಟಲ್ಲಿ ಕೊಡ್ತೀವಿ ಸರ್. ಅವ್ನು ತೊಗೊಂಡು ಉದಾಹರಣೆ 1 ರೂಪಾಯಿ ಅಂದ್ರೂ ಆ 1 kg ಬಂದರೆ ಆ ರೈತ 1 kg ಬಂದರೆ ಅದು 100 ರೂಪಾಯಿ ಹಾಕೊಂಡು ಮಿನಿಮಮ್ 100 ರೂಪಾಯಿ kg ಅಂತ ಬಂದರು ಸರ್. ಬೇಡ ಸರ್, 30% ಉಳಿದ್ರು ಸರ್ 1 ಲಕ್ಷ ಮರಿಗೆ 30 ಲಕ್ಷ ರೂಪಾಯಿ ದುಡ್ಡಾಗುತ್ತೆ ಸರ್. ಅವನು ಅದೊಂದು ಯೋಜನೆ ಸರ್. ಇವ ರೈತ ಕರೆಕ್ಟಾಗಿ ಈ ಮೀನು ಮರಿ ಇದೆಯಲ್ಲ ಸರ್, ಒಳ್ಳೆ ಆಹಾರ ಸರ್. ಈಗ ನಮಗೆ ಆಲ್ ಓವರ್ ಕರ್ನಾಟಕ ಪ್ರಪಂಚದಲ್ಲಿ ಮೀನು, ಮಟನು, ಚಿಕನ್ಗಿಂತ ಒಳ್ಳೆ ಮೀನು ಮರಿ ಒಳ್ಳೆ ಪಾಲನೆ ಸರ್. ಡಾಕ್ಟ್ರ್ ಹೇಳ್ತಾರೆ ಒಳ್ಳೆ ಮೀನು ಮೊಟ್ಟೆ ತಿನ್ನಪ್ಪ, ಆರೋಗ್ಯ ಚೆನ್ನಾಗಿರುತ್ತೆ ಅಂತ. 21% ಆಹಾರ ಇದರಲ್ಲಿ ಒಳ್ಳೆ ಆರೋಗ್ಯ ಚೆನ್ನಾಗಿರುತ್ತೆ ಸರ್. ಆದ್ರಿಂದ ಈ ಪಾಲನೆ ಮಾಡಿದ್ ಯಾವತ್ತು ಇದನ್ನ ನಂಬಿ ಮಾಡಿದಂಥ ಮೀನು ಮರಿಯ ಯೋಜನೆ ಯಾವತ್ತೂ ಫೇಲ್ ಆಗಿಲ್ಲ ಸರ್. ಒಳ್ಳೆ ಅನುಕೂಲ ಆಗಿದೆ ಸರ್. ಈ ಭೂಮಿ ತಾಯಿ, ಈ ಗಂಗೆ ತಾಯಿನ ಮುಟ್ಟಿ ಕೆಲಸ ಮಾಡಿದವರು ಯಾವತ್ತೂ ಹಾಳಾಗಿದ್ದು ಇಷ್ಟ ಇಲ್ಲ ಸರ್. ಡಿಫ್ರೆಂಟಾಗಿ ಮಾಡಬೇಕಲ್ಲ, ಇದನ್ನ ಏನೋ ಒಂದು ಸ್ವಲ್ಪ ಜನಕ್ಕೆ ಪ್ರಚೋದನೆವಾಗಿ ತೋರಿಸ್ಬೇಕಲ್ಲ ಅನ್ನೋ ಇದರಿಂದ ನಾನು ರೈತನ ಕೆಲಸ ಆಯ್ಕೆ ಮಾಡ್ಕೊಂಡೆ. ಆಯ್ಕೆ ಮಾಡ್ಕೊಂಡಾಗ ಸ್ಟಾರ್ಟಿಂಗಲ್ಲಿ ನಾನು ಒಂದು 2 ಎಕರೆ ಫಾರಮಲ್ಲಿ ಮಾಡಿ ಸಣ್ಣ ಸಣ್ಣದಾಗಿ ಮರಿ ಬೆಳೀತಾ ಬಂದೆ. ಆವಾಗ ಬೆಳೀತಾ ಬೆಳೀತಾ ನನಗೆ ಡೆವಲಪ್ಮೆಂಟ್ ಚೆನ್ನಾಗಿ ಅನ್ನಿಸ್ತಿದ್ದು, ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಬೇಕು, ಹೊಸ ಹೊಸ ವಿಧಾನ ಥರ ಬೆಳೆಸಬೇಕು, ಮರಿಗಳು ಇದು ಮಾಡ್ಬೇಕಂತ ಬಂತು. ಈಗ ಸರ್ 20 ಎಕರೆ ಸರ್, 20 ಎಕರೆ ಮೀನು ಮರಿ ಸಾಕಿದ್ದೀನಿ ಸರ್. ನಮಗೆ ಸಾಕಷ್ಟು ಕೆಲಸ ಹಿಡಿತೆ ಸರ್. ಇದು ರೈತನ ಕೆಲಸ ಅಂದಮೇಲೆ ಪ್ರತಿಯೊಂದು ಕೆಲಸ ಭಾಳಷ್ಟಿದೆ ಸರ್. ಇದನ್ನು ಡ್ರ್ಯಾಗ್ ಮಾಡಬೇಕು, ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ಕ್ರಿಮಿ ಕೀಟ ಇಲ್ಲದಂಗೆ ಸುಣ್ಣ ಮತ್ತು ಅದು ಇದೆಲ್ಲ ಹಾಕಿಬಿಟ್ಟು ರೆಡಿ ಮಾಡ್ಬೇಕು ಸರ್. ರೆಡಿ ಮಾಡಿ ಕರೆಕ್ಟಾಗಿ ಮೂರು ದಿನದಲ್ಲಿ ಸ್ಪಾನ್ ಸಿಗುತ್ತೆ ಅಂದಾಗ ನಾವು ಅಷ್ಟೊತ್ತಿನ ಸಗಣಿ ತಂದು ಹಾಕಿ ಮಿನರಲ್ ಮಾಡಿ ಒಳ್ಳೆ ಪ್ಯೂರ್ ವಾಟರ್ ಮಾಡ್ಬೇಕು ಸರ್. ಪ್ಯೂರ್ ವಾಟರ್ ಮಾಡಿದೆ ಯಾವುದೇ ಕ್ರಿಮಿ ಕೀಟ ಇಳ್ದಿದ್ದಂಗೆ ಪ್ಯೂರ್ ವಾಟರ್ ಮಾಡಿದಾಗ 5 ದಿನ ಸ್ಪಾನ್ ತಂದು ಈ ನೀರಲ್ಲಿ ಬಿಟ್ಟಾಗ ಸರ್, ಅದು ಸರಿಯಾದ ರೀತಿಯಲ್ಲಿ ಬಿಟ್ಟಿದ ತಕ್ಷಣವೇ, ನೀಟಾಗಿ ಬಿಟ್ಟಿದ ತಕ್ಷಣವೇ ಅದು ಆ ನೀರಿಗೆ ಅಡ್ಜಸ್ಟ್ ಆಗುತ್ತೆ ಸರ್. ಅಡ್ಜಸ್ಟ್ ಆದಾಗ ಆ ಮರಿಗೆ ಸರಿಯಾದ ಶೇಂಗಾ ಹಿಂಡಿ ಎತ್ಕೊಳ್ಳಪ್ಪ, ಶೇಂಗಾ ಹಿಂಡಿ ತಂದು ಹಾಲು ಮಾಡಿ ಚೆನ್ನಾಗಿ ಆ ಹಾಲನ್ನ ಕುಡಿಸ್ಬೇಕು ಸರ್. ಯಾವುದೇ ಮೀನು ಮರಿ, ಯಾವುದೇ ಮರಿಗಳು ದೊಡ್ಡದಾಗಿ, ಯಾವುದೇ ಮರಿಗಳು ಸರ್ ದೊಡ್ಡದಾಗಿ ಏನೂ ತಿನ್ನಲ್ಲ. ಹಾಗಾಗಿ ಅದಕ್ಕೆ ಹಾಲು ಕುಡಿಸಿದ್ರೆ, ಆ ಶೇಂಗಾ ಹಿಂಡಿ ಹಾಲು ಕುಡಿಸಿದ್ರೆ ಇದು ಒಂದು 10ರಿಂದ 12 ದಿವಸಕ್ಕೆ ಒಂದು ಆಕಾರಕ್ಕೆ ಬರುತ್ತೆ ಸರ್. ಆ ಆಕಾರಕ್ಕೆ ಬಂದ ಮೇಲೆ ಆ ಆಕಾರ ನಂತರ ನಾವು ಬೇರೆ ಫುಡ್ಡು ಏನು ಸಿಪಿ ಕಾಳು, ಪೌಡ್ರು, ತೌಡು, ಇನ್ನಿತರ ಆಹಾರ, ಶೇಂಗಾ ಹಿಂಡಿದು ಡೈರೆಕ್ಟ್ ಗಟ್ಟಿ, ಆ ಐಟಮ್ಸ್ಗಳನ್ನು ಇದಕ್ಕೆ ಹಾಕ್ತೀವಿ ಸರ್. ಸರ್ ಭದ್ರಾವತಿ ಸ್ಪಾನು, ಭದ್ರಾವತಿ BRPL ಪ್ರಾಜೆಕ್ಟಲ್ಲಿ ಸ್ಪಾನ್ ತರ್ತೀವಿ ಸರ್. ನಾವು ಗೌರ್ಮೆಂಟ್ ಫಾರಮಲ್ಲಿ ಸ್ಪಾನ್ ತರ್ತೀವಿ. ಆ ಸ್ಪಾನ್ ಒಂದು 5ರಿಂದ 6 ಕೋಟಿ ಸ್ಪಾನ್ ತರ್ತೀವಿ. ಆ ಸ್ಪಾನ್ನ ತಂದು ಈ ಮಿನರಲ್ ಮಾಡಿದಂಥ ನಮ್ಮ ತೊಟ್ಟಿಯಲ್ಲಿ 20 ಎಕರೆ ತೊಟ್ಟಿಯಲ್ಲಿ ಬಿಟ್ಟಾಗ ಸರ್ 2 ಕೋಟಿ ಮಿಣಿ ಅಂತ ಮಿಕ್ಕುವಂಥ ಮೀನು 2 ಕೋಟಿ ಮಿಕ್ಕುತ್ತೆ ಸರ್. ಆ 2 ಕೋಟಿ ಮೀನು ಮರಿಗಳನ್ನು ಈ ರೈತರಿಗೆ ಕೊಡ್ತೀವಿ ಸರ್. 2 ಕೋಟಿ ನಾವು ವರ್ಷಕ್ಕೆ 2 ಕೋಟಿ ಕೊಡ್ತೀನಿ ಸರ್. 6 ಕೋಟಿ ಬಿಟ್ಟಾಗ ನಾವು ಉಳಿಯೋದು ನಮಗೆಲ್ಲ ಕಾಗೆ, ನೀರು ಕಾಗೆ ಮತ್ತು ಕೊಕ್ಕರೆಗಳು, ಜಲಚರ ಪ್ರಾಣಿ, ಕಪ್ಪೆ, ಹಾವು ಎಲ್ಲ ಹುಳ ತಿಂದು ಉಳಿಯಂಥದ್ದೇ ನಮಗೆ 2 ಕೋಟಿ ಸರ್. ಆ 2 ಕೋಟಿನ ಜನಕ್ಕೆ 2 ಕೋಟಿ ಸಪ್ಲೈ ಕೊಡ್ತೀನಿ ಸರ್. ನಾನು ಹಾಕಿರೋ ಬಂಡವಾಳದಲ್ಲಿ ಎಲ್ಲ ಖರ್ಚು ವೆಚ್ಚ ಎಲ್ಲ ತೆಗೆದು ನನಗೆ ಉಳಿಯೋಂಥದ್ದು ಸರ್ 15ರಿಂದ 20 ಲಕ್ಷ ಉಳಿತೈತೆ ಸರ್. ನನ್ನ ವರ್ಷ ಈ ಒಂದು ವರ್ಷ ದುಡಿಮೆ ಸಾಕು ಸರ್ ನನಗೆ ಅನುಕೂಲ ಆಗಿ. ಮತ್ತು ನಾನು ದುಡಿಮೆ ದುಡ್ದಿದ್ದು ನನಗೂ ಲಾಭ ಆಗ್ಬೇಕು ಸರ್, ನನ್ನ ಹತ್ರ ತೊಗೊಂಡೋದಂಥ ರೈತನಿಗೂ ಲಾಭ ಆಗ್ಬೇಕು ಸರ್. ಅವ್ನು ಚೆನ್ನಾಗಿದ್ದರೆ ನಾನು ಚೆನ್ನಾಗಿರ್ತೀನಿ ಸರ್. ಹಾಗಾಗಿ ನಾವು ಮಾಡೋ ಯೋಜನೆಯಲ್ಲಿ ಯಾವತ್ತೂ ಗುರಿಟ್ಟು ಮಾಡ್ತೀವಿ ಸರ್. ಸರ್ ಇದು ಒಳ್ಳೆ ತಳಿಗಳು ಸರ್. ಹೇಳ್ಬೇಕಂದ್ರೆ ಇಂಥ ಮರಿಗಳು ತೊಗೊಂಡೋಗಿ ಬಿಟ್ಟರೆ ಅಂದರೆ ಸರ್, ಇವು ವರ್ಷದಲ್ಲಿ 2, 2.5 kg, 3 kg ಮೀನು ಸರ್ ಕಾಟ್ಲ. ಇದು ಒಳ್ಳೆ ತಳಿ ಸರ್. ನೋಡಿ ಸರ್ ಏನು ಚೆನ್ನಾಗಿದೆ ನೋಡಿ ಸರ್ ನಮ್ಮಲ್ಲಿ ಸರ್. ಇದು ನಾವು ತಿನ್ನೋದು ಸೊಸೈಟಿ ಅಕ್ಕಿ ಆದ್ರು ಸರ್ ಇದಕ್ಕೆ ಮಾತ್ರ ಕಾಸ್ಟ್ಲಿ ಸರ್. 53 ರೂಪಾಯಿ kg ಶೇಂಗಾ ಹಿಂಡಿನೇ ಕೊಡ್ತಾ ಇದೀವಿ ಸರ್. ಮತ್ತು ಸರ್ RR rice sir, ಒಳ್ಳೊಳ್ಳೆ ಇದು ಕಾಸ್ಟ್ಲಿ ಫುಡ್ಡೇ ಕೊಡ್ತಾ ಇದೀವಿ ಸರ್. ಯಾಕಂದರೆ ಸರ್ ತೊಗೊಂಡಂಥ ರೈತ ಯಾವತ್ತಿಗೂ ಅನ್ಯಾಯ ಆಗ್ಬಾರ್ದು ಸರ್. ಆ ರೈತನಿಗೆ ನಾವು ಕೊಟ್ಟಂಥ ಮರಿ ಅದರಿಂದ 1ರಿಂದ 4 10 ಪಟ್ಟು ಅವನಿಗೆ ವ್ಯಾಪಾರ ಆದ ಚೆನ್ನಾಗಿ ಬೆಳೆದ್ರೆ ಅವನು ಮತ್ತೊಮ್ಮೆ ಅವರಿಂದ 4-5 ಜನ ಕರ್ಕೊಂಬರ್ತಾರೆ ಸರ್. ಅದರಿಂದ ನಮಗೆ ಒಳ್ಳೆ ಇದೊಂದು ಯೋಜನೆ ಚೆನ್ನಾಗಿದೆ ಅಂತೇಳಿ ಸರ್, ಈ ರೈತ ಆಗಿ ನಾನು ನನ್ನಿಂದ ಆಗುವಂಥ ಕೆಲಸ ನಾನು ಎಲ್ಲ ರೈತರಿಗೂ ತಲುಪಿಸ್ಬೇಕಂತೇಳಿ ನಾನು ಮಾಡ್ತಾ ಇದ್ದೀನಿ ಸರ್. ಈಗ ಡಾಕ್ಟರ್ ಹೇಳಿ ಸರ್, ಮೀನು ಮೊಟ್ಟೆ ತಿನ್ನಿ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಸರ್. ಉದಾಹರಣೆ ಸರ್, ಮಂಗಳೂರು ಸೈಡ್ ನೋಡಿ ಸರ್, ಜನ ಹೇಗಿರ್ತಾರೆ, ಚುರುಕಿದೆ ಮತ್ತು ಎಲ್ಲ ಆಕ್ಟಿವ್ ಆಗಿರ್ತಾರೆ ಸರ್. ಮೀನು ಅತಿ ಹೆಚ್ಚು ಮೀನು ಬಳಸ್ತಾರೆ ಸರ್. ಮೀನು ಬಳಸೋದ್ರಿಂದ ಆಹಾರವಾಗಿ ನಮ್ಮ ದೇಹಕ್ಕೂ ನಮಗೂ ಎಲ್ಲ ಆರೋಗ್ಯವಾಗಿ ಚೆನ್ನಾಗಿರುತ್ತೆ ಸರ್. ಸರ್ ನಾವು ಇದಕ್ಕೆ ಬಳಸೋಂಥ ಫೀಡ್ಗಳು ಏನೇನು ಸರ್, 4 ವೆರೈಟಿ ಬಳಸ್ತೀವಿ ಸರ್. ಒಂದು ಸಗಣಿ ಸರ್, ನ್ಯಾಚುರಲ್ ಸಗಣಿ, ಅದರಿಂದ ಬರೋಂಥ ಡಸ್ಟು, ನೀರು ಏನು ಬೆಳೆಸ್ತೀವಿ ಕಳಿಸ್ತೀವಿ ನೀರೊಳಗೆ, ಅದರಿಂದ ಬರೋಂಥ ಡಸ್ಟು ಮೀನಿಗೆ ಒಳ್ಳೆ ಆಹಾರ. ಸೆಕೆಂಡ್ ಸರ್ ಶೇಂಗಾ ಹಿಂಡಿ ಸರ್. ಶೇಂಗಾ ಹಿಂಡಿ ಫಸ್ಟ್ ಕ್ವಾಲಿಟಿ ಕೊಟ್ಟರೆ ಅದು ಭಾಳ ಚೆನ್ನಾಗಿ, ಅದು ಒಂದು ಸೆಕೆಂಡ್ ಸರ್. ಥರ್ಡ್ ಸರ್, ಥರ್ಡು ಸಿಪಿ ಕಾಳು ಸರ್, ಸಿಪಿ ಕಾಳು ಅಂತ ಆ ಒಳ್ಳೆ ಫೀಡ್ ಆಗುತ್ತೆ. ಫೋರ್ತು ತೌಡು, ರಾರಾ ರೈಸಿನ್ ತೌಡು, ಆ ತೌಡನ್ನು ಸಹ ಇದನ್ನು ಆಹಾರ ಮೇಯ್ತೈತೆ. ಇವೆಲ್ಲ ಹಾಕಿದ್ರೆ ಒಳ್ಳೆ ಆಹಾರ, ಚೆನ್ನಾಗಿ ಮೀನು ಮರಿ ದೃಢವಾಗಿ ಅದು ಚೆನ್ನಾಗಿ ಬರುತ್ತೆ ಸರ್. ಸರ್, ನಾವು ಇದನ್ನ ಕೆಮಿಕಲ್ ಹಾಕಿ ಫಸ್ಟ್ ನಾವು ರೆಡಿ ತಯಾರಾಗಿ ಮಾಡ್ತೀವಿ. ತೊಟ್ಟಿ ಫಾರಂ ಅಂದ್ರೆ ನೀಟಾಗಿ ಹುಲ್ಲು ಸೆದೆ ಎಲ್ಲ ಇಲ್ದಿದ್ದಂಗೆ ನೀಟಾಗಿ ಕ್ಲೀನ್ ಮಾಡಿ, ಆನಂತರ ಒಂದು ಅಡಿಯಷ್ಟು ನೀರು ಬಿಟ್ಟು ಅದಕ್ಕೆ ಬ್ಲೂ ಟ್ಯಾಕ್ಸ್ ಅಂತ ಹಾಕ್ತೀವಿ ಸರ್. ಆ ಬ್ಲೂ ಟ್ಯಾಕ್ಸ್ ಇದೆಯಲ್ಲ, ಅದು ಎಲ್ಲ ಸಣ್ಣ ಸಣ್ಣ ಪದಾರ್ಥ ಮರಿಗಳನ್ನ ಸಾಯಿಸ್ಬಿಡುತ್ತೆ ಸರ್, ಸಾಯಿಸುತ್ತೆ. ಆನಂತರ ಸುಣ್ಣ ಹಾಕ್ತೀವಿ. ಸುಣ್ಣ ಯಾಕೆ ಹಾಕ್ತೀವಿ ಅಂದ್ರೆ ನೀರು ಫಿಲ್ಟರ್ ಆಗಿ ಪ್ಯೂರ್ನೆಟ್ ಆಗುತ್ತೆ ಸರ್. ಆಮೇಲೆ ಭೂಮಿ ಚೆನ್ನಾಗಿ ಸುಟ್ಟು ಆ ನಂತರ ಆ ಭೂಮಿನ ಹದವಾಗಿ ತಗೊಳುತ್ತೆ, ಸುಣ್ಣ ಹಾಕ್ತೀವಿ. ಆನಂತರ ಇದೆಲ್ಲ ಒಂದಡಿ ಒಂದೂವರೆ ಅಡಿ ಆದ್ಮೇಲೆ ಮೀನು ಮರಿ ಮಿನರಲ್ ಮಾಡೋಕ್ಕೆ, ಆಹಾರ ಮೀನು ಮರಿಗೆ ತಯಾರಿ ಮಾಡೋದಕ್ಕೆ ಸಗಣಿ ಕೊಡ್ತೀವಿ. ಆ ಸಗಣಿನ ತಗೊಂಬಂದು ಪುಟ್ಟಿಯಲ್ಲಿ ಇದಕ್ಕೆ ಈ ಒಂದು ಫಾರಮಿಗೆ ಒಂದೊಂದಕ್ಕೆ 4ರಿಂದ 5 ಪುಟ್ಟಿ ಸಗಣಿ ಹಾಕಿ ನೀಟಾಗಿ ಕಲಿಸ್ಬಿಟ್ಟು ರೆಡಿ ಎಲ್ಲ ಮೂಲೆ ಮೂಲೆಗೂ ತಲುಪಿಸ್ತೀವಿ. ತಲುಪಿಸಿದ ತದನಂತರ 3 ದಿನ ಆದ ನಂತರ ಅದು ಡಸ್ಟ್ ಆಗಿ ಪ್ಲಾಂಟ್ ನೀರು ಒಂದು ಹಂತಕ್ಕೆ ಬರುತ್ತೆ, ಗ್ರೀನ್ ಆಗಿ ಒಂದು ಹಂತಕ್ಕೆ ಬರುತ್ತೆ. ಆ ಹಂತ ಬಂದಾಗ ಸ್ಪಾನ್ ಆ ಟೈಮಲ್ಲಿ ರೆಡಿ ಆದಂಥ ಸ್ಪಾನ್, ದೊಡ್ಡ ಮೀನಿಂದ ತೆಗೆದಂಥ ಸ್ಪಾನ್ ತಗೊಂಬಂದು ಒಂದು ಕೂದಲ ಬರುತ್ತೆ. ಆ ಸ್ಪಾನ್ ತಂದು ಈ ನೀರಿಗೆ ಬಿಡ್ತೀವಿ. ಅದು ಏನಾಗುತ್ತೆ, ಈ ನೀರಿಗೆ ಅಡ್ಜಸ್ಟ್ ಆಗಿ ತಯಾರಾಗಕ್ಕೆ 1 ಡೇ ಆಗುತ್ತೆ. 1 ಡೇ ಆಗಿಂತ ಮುಂಚೆ ನಾವೇನು ಮಾಡ್ತೀವಿ, ಬಿಟ್ಟ ತಕ್ಷಣನೇ ಶೇಂಗಾ ಹಿಂಡಿ ನೆನೆಸಿ ಹಾಲು ಮಾಡಿ ಆ ಹಾಲನ್ನ ಇದಕ್ಕೆ ಈ ನೀರಿಗೆ ಚೆಲ್ತೀವಿ. ಈ 4 ಅಡಿಯಿಂದ 5 ಅಡಿ ಫಿಟ್ಟ ನೀರಲ್ಲಿ ಇರುತ್ತೆ, ಆ ಪಿಟ್ಟಲ್ಲಿ ಚೆಲ್ತೀವಿ. ಆ ಹಾಲನ್ನ ಕುಡಿತಾ ಬರುತ್ತೆ ಮೀನು. ಆ ಹಾಲು ಒಂದು ಬಿಟ್ಟರೆ ಬೇರೆ ಏನು ಮುಟ್ಟಲ್ಲ. 10ರಿಂದ 12 ದಿನ ಆ ಹಾಲೇ ಕುಡಿತೈತೆ. ತದನಂತರ ಅದು ಆಕಾರಕ್ಕೆ ಬರುತ್ತೆ. ಒಂದು ಸ್ಪಾನು ಒಂದು ಆಕಾರ, ಮೀನಿನ ಆಕಾರಕ್ಕೆ ಬರುತ್ತೆ. ಆ ಆಕಾರ ಬಂದ ಮೇಲೆ ಆನಂತರ ಬೇಕಾದ ಇನ್ನು ಹೇಳಿದ್ನಲ್ಲ ಅಡಿಷನಲ್ ಫುಡ್ಡು, ಶೇಂಗಾ ಹಿಂಡಿ, ತೌಡು, ಸೀಪೆ ಕಾಳು, ಇಂಥ ಒಳ್ಳೊಳ್ಳೆ ಪದಾರ್ಥಗಳನ್ನ ಅದಕ್ಕೆ ಹಾಕ್ತಾ ಹೋಗ್ತೀವಿ. ಅವಾಗ ಆಕಾರ ಬಂದಾಗ ಈ ಮೀನು ಮರಿಗಳು ಅದನ್ನ ಮೇಯ್ತವೆ. ಆನಂತರನೂ ಸಗಣಿಯನ್ನು ನಾವು ಬಿಡಕ್ಕೆ ಹೋಗಲ್ಲ. ವಾರಕ್ಕೊಮ್ಮೆ ಒಂದ್ಸಲಿ ಸಗಣಿನ ಇದಕ್ಕೆ ಹಾಕಿ ಇದು ಕಲಿಸ್ತೀವಿ. ಕಲಿಸಿದಾಗ ಅದರಿಂದ ಬಂದಂಥ ಡಸ್ಟ್ ಇದಕ್ಕೆ ಒಳ್ಳೆ ಸ್ಟ್ರಾಂಗ್ ಆಹಾರ ಆಗುತ್ತೆ. ಆಮೇಲೆ ಇನ್ನೊಂದು ಸರ್, ನಮ್ಮ ಗೋರ್ಮೆಂಟ್ ತೊಟ್ಟಿ ಫಾರಂ, ಇದು ಸಿಮೆಂಟ್ ತೊಟ್ಟಿ ಫಾರಮ್ಗಿಂತ ಮಣ್ಣಿನ ತೊಟ್ಟಿಯಲ್ಲೇ ಭಾಳ ಚಂದ. ಯಾಕಂದ್ರೆ ಸಿಮೆಂಟ್ ತೊಟ್ಟಿ ಸಿಟಿ ಮಕ್ಕಳಿದ್ದಂಗೆ, ಬಾಳೆಹಣ್ಣಿದ್ದಂಗೆ ಪುರ್ರಂತ ಬರ್ತವೆ, ಅದು ಏನು ಶಕ್ತಿಹೀನತೆ ಇರಲ್ಲ. ಅದೇ ಇದು ಹಳ್ಳಿ ಮಣ್ಣಿನೊಳಗೆ ಸೊಡಗಿನಲ್ಲಿ ಬೆಳೆದಂಥ ಮೀನು ಮರಿಗಳು ಹೇಗಿರ್ತವೆ ಅಂದರೆ ಹಳ್ಳಿ ಮಕ್ಕಳಿದ್ದಂಗೆ ಎಂಥದೇ ಬಂದರೂ ಎದುರಿಸ್ತಾರೆ, ಗಟ್ಟಿಯಾಗಿರ್ತಾರೆ. ಆಮೇಲೆ ಇದು ಆ ಬೆಳೆದಂಥ ರೈತ ಈ ಥರ ಗಟ್ಟಿ ಇದ್ರೆ ರೈತ ಅದ್ಭುತವಾಗಿ ಬೆಳೆ ಬೆಳಿತಾನೆ ಸರ್. ನೋಡಿ ಸರ್, ಈ ತೊಟ್ಟಿ ಒಳಗೆ ಡ್ರ್ಯಾಗ್ ಮಾಡಿ ಅಲ್ಲಿಂದ ಡ್ರ್ಯಾಗ್ ಮಾಡ್ಕೊಂಡು ಬಂದ್ವಿ ಸರ್. ಇದು ಮೀನ್ ಮರಿ, ಕಾಟ್ಲ ಮೀನ್ ಮರಿ ಸರ್. ಬಂದಂಥ ರೈತನಿಗೆ ಈಗ ಡ್ರ್ಯಾಗ್ ಮಾಡಿ ಈ ಥರ ತೋರಿಸಿ ಅವ್ರಿಗೆ ಅವ್ರ ಮುಂದೆ ಕೊಂಡ್ ಮಾಡಿ ನೀಟಾಗಿ ಪ್ಯಾಕ್ ಮಾಡಿ ಇಲ್ಲ ಟ್ಯಾಂಕರ್ಗೆ ಹಾಕಿ ನೀಟಾಗಿ ಕಳಿಸ್ಕೊಡ್ತೀವಿ ಸರ್. ರೈತನಿಗೆ ಯಾವುದೇ ಕಾರಣಕ್ಕೂ ಅಲ್ಲಿ ಮೋಸ ಮಾಡಲ್ಲ ಸರ್. ಕರೆಕ್ಟಾಗಿ ತೋರಿಸಿ ಇದೇ ನೋಡಿ ಮರಿ ಅಂತೇಳಿ ಇದೇ ರೀತಿಯಲ್ಲಿ ಬೆಳೆದಂಥ ನಾವು ಮರಿಗಳನ್ನ ಅವ್ರಿಗೆ ತೋರಿಸಿ ಅದನ್ನು ಅವ್ರಿಗೆ ಬೇಕಾದ ಮರಿಗಳನ್ನ ಕೊಡ್ತೀವಿ ಸರ್. ನಾನಂತೂ ಒಳ್ಳೆ ಆದಾಯ ಗಳಿಸಿದ್ದೀನಿ ಸರ್. ನನ್ನಿಂದ ತೊಗೊಂಡೋದಂಥ ಮೀನು ಮರಿಗಳು ತೊಗೊಂಡಂಥ ರೈತರು ದೊಡ್ಡದು ಮಾಡೋಕ್ಕೆ ಯಾವ ಥರ ಬೆಳೆಸ್ಬೇಕು, ಯಾಕಂದ್ರೆ ನನ್ನ ಹತ್ರ 3ರಿಂದ 4 ಎಕರೆ ಇದೆ ಸರ್. ನಾವು ಯಾವ ಥರ ಬಿಡ್ಬೇಕಂದ್ರೆ ಸರ್, ತೊಗೊಂಡೋದ್ರು ನಮ್ಮ ಹತ್ರ ಪ್ಯಾಕ್ ಮಾಡ್ಕೊಂಡ್ರೆ ಡ್ರಮ್ಮಲ್ಲಿ ತೊಗೊಂಡೋಗ್ತಾರೆ, ಇಲ್ಲ ಕವರಲ್ಲಿ ಪ್ಯಾಕ್ ಮಾಡ್ಕೊಂಡು ತೊಗೊಂಡೋಗ್ತಾರೆ ಗೊತ್ತು. ತೊಗೊಂಡೋದಾಗ ಸರ್ ಆ ಕೆರೆ ತಿಳಿಯಾಗಿರ್ಬೇಕು ಸರ್. ತೊಗೊಂಡೋದಂಥ ಕೆರೆ ತಿಳಿಯಾಗಿರ್ಬೇಕು. ತೆಪ್ಪ ಇದ್ರೂ ತಿಳಿಯಾಗಿದ್ರೆ ಆ ಜಾಗ ತಿಳಿಯಾಗಿರೋ ನೀರು ಫ್ರೆಶ್ ಆಗಿರೋ ಜಾಗದಲ್ಲಿ, ಯಾಕಂದ್ರೆ ಈ ಸಣ್ಣ ತೊಟ್ಟೆಯಲ್ಲಿ ಬೆಳೆದಿರೋಂಥ ಮರಿ ಸರ್, ದೊಡ್ಡ ಪ್ರಮಾಣದಲ್ಲಿ 20 ಎಕರೆ ಪ್ರಮಾಣದಲ್ಲಿ ಹೋಗಿ ನೋಡ್ರೆ ಬಿಟ್ಟಾಗ ಗಾಬರಿ ಆಗಿದ್ದು ಸರ್, ಒಳಗೆ ಹೋಗೋದೇ ಇಲ್ಲ ಮೀನು. 2ರಿಂದ 3 ದಿನ ಎಂಟರ್ ಆ ಕೆರೆ ಸುತ್ತಲೂ ರೌಂಡ್ಸ್ ಹೊಡಿತಾರೆ ಸರ್. ರೌಂಡ್ಸ್ ಹೊಡಿ 3-4 ದಿನ ಆದಮೇಲೆ ಆ ತದನಂತರ ಧೈರ್ಯ ಬಂದ ಅದ್ರ ಕೆರೆ ಒಳಗೆ ಹೋಗುತ್ತೆ ಸರ್. ಅದಕ್ಕಿಂತ ಮುಂಚೆ ಏನು ಮಾಡ್ಬೇಕು ಸರ್, ಅಲ್ಲಿನ ಜಲಚರ ಪ್ರಾಣಿಗಳು ಕಪ್ಪೆ, ಹಾವು ಮತ್ತು ನೀರ್ಕಾಗೆ, ಕೊಕ್ಕರೆ ಇವೆಲ್ಲ ಈ ಸೈಡಲ್ಲೇ ಇರ್ತಾವಲ್ಲ ಸರ್, ಎದುರ್ಕೊಂಡು ಗಾಬರಿ ಆದಾಗ ಸೈಡಲ್ಲಿ ಇರ್ತಾವೆ, ಅವೆಲ್ಲ ತಿಂದು ಖಾಲಿ ಮಾಡ್ತಾರೆ ಸರ್. ಸರ್ ನಾನು 1 ಲಕ್ಷ ಬನ್ನಿ ಬಿಟ್ಟಿದ್ದೀನಿ, ನಂಗೆ ಬರೀ 10,000 ಉಳ್ದಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾರೆ ಸರ್. ಯಾಕೆ ಉಳಿಯಲ್ಲ ಗೊತ್ತಾ ಸರ್? ಆ ಕಾಗೆ, ಹಾವು, ಕಪ್ಪೆ ಎಲ್ಲ ತಿಂದು ಸೈಡಲ್ಲಿದ್ದಾಗ ತಿಂದಾಕ್ತಾರೆ ಸರ್. ಆದ್ರಿಂದ ಆ 3 ದಿನ ಅಲ್ಲೇ ಇದ್ದು ಆ ರೈತ ತಗೊಂಡೋದಂಥ ರೈತ ಅಲ್ಲೇ ಇದ್ದು ಕಾಗೆಗಳನ್ನ ಬಲೆಯಿಂದ ಅವಾಯ್ಡ್ ಮಾಡಿ, ನೀರ್ಕಾಗೆನ ಪ್ರಾಣಿಗಳಿಂದ ಅವಾಯ್ಡ್ ಮಾಡಿ ಆ 3 ದಿನ ಅದಕ್ಕೆ ಯಾಕಂದ್ರೆ ಇಲ್ಲಿ ಹಾಲು ತಿಂತಾ ಇರ್ತವೆ, ಶೇಂಗಾ ಹಿಂಡಿ ಆಹಾರ ಯೂಸ್ ಮಾಡ್ತಿರ್ತವೆ. ಅಲ್ಲಿ ಹೋದ ತಕ್ಷಣ ನ್ಯಾಚುರಲ್ ಫುಡ್ ತಿನ್ನಲ್ಲ ಸರ್. ಆದ್ರೆ ಅದನ್ನು ಸಹ ಅದಕ್ಕೆ ಸ್ವಲ್ಪ ಕೊಟ್ಟು ಆ ನಂತರ ತದನಂತರ ಅದು ಬಿಟ್ಟರೆ ಆ ಮರಿಗಳು ಒಳಗೋದಾಗ ಆಟೋಮೆಟಿಕಲಿ ಚೆನ್ನಾಗಿರ್ತವೆ ಸರ್. ಬಿಟ್ಟಂಥ ಪ್ರಮಾಣ ಹಾಗೇ ಇರುತ್ತೆ ಸರ್.
ನೀವು ಕೂಡ ಮೀನು ಸಾಕಾಣಿಕೆ ಮಾಡಬೇಕಾ? ಮೀನು ಮರಿಗಳು ನಿಮಗೆ ಅವಶ್ಯಕತೆ ಇದೆಯಾ? ಹಾಗಿದ್ರೆ ಕೆಳಗಡೆ ಕೊಟ್ಟಿರುವಂತಹ ಒಂದು ನಂಬರ್ಗೆ ಸಂಪರ್ಕ ಮಾಡಿ ಮೀನಿನ ಮರಿಗಳನ್ನು ಪರ್ಚೇಸ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.